ಹಾಯ್ ಎಲ್ರಿಗೂ. ನೋಡ್ರಿ ಇವ ಹೆಂಗ್ ಮಕ್ಕೊಂಡಾನ. ಪಾಪು ಮಕ್ಕೊಂಡಿದ್ ಪಾಪು ನೋಡ್ಕೊ ಅಂದ್ರ ಇವನೇ ಮಕ್ಕೊಂಡ್ಬಿಟ್ಟಾನ. ಪಾಪು ಜೊತೆ ಫೋಟೋ ಶೂಟ್ ಮಾಡ್ಕೋಬೇಕಂತ ರೆಡಿ ಆಗಿ ಬಂದ್ರ ನೋಡ್ರಿ ಇಬ್ರು ಮಕ್ಕೊಂಡ್ಬಿಟ್ಟಾರ. ಪಾಪು ಎದ್ದೈತಿ, ಸ್ವಲ್ಪ ರಂಬಸಪ್ಪ ಅಂತಂದ್ರ ಅದಕ್ಕೆ ಬೆದರಸಾಕತ್ತಾನ. ಅದು ನೋಡ್ರಿ ಸರಿಯಾಗಿ ಕೊಡ್ತ ನೋಡ್ರಿ ಅವ.
ಉಳಿಗಾಲಿಲ್ಲ.
ಮಂದಿ ಎಷ್ಟು ಪರ್ಫೆಕ್ಟ್ ಆಗಿ ಮೇಕಪ್ ಮಾಡ್ಕೋತಾರಲ್ಲ, ನನಗೆ ಇಷ್ಟು ದಿನ ಹುಡುಕಾಡಿದೆ, ನಾನು ಕರೆಕ್ಟ್ ಆಗಿರೋ ಫೌಂಡೇಶನ್ ಸಿಕ್ಕಿರ್ಲಿಲ್ಲ ನೋಡಿ. ಆನ್ಲೈನ್ದಾಗ ಹುಡುಕಿ ಹುಡುಕಿ ಸಾಕಾಗಿತ್ತು. ಒಂದ್ಸಲ ತರ್ಸಿದ್ದೆ, ಬೇರೆ ಶೇಡ್ ಬಂದ್ಬಿಟ್ಟಿತ್ತು. ಟ್ರೈ ಮಾಡಿ ನೋಡಿದ್ರ ಫುಲ್ ಎಲ್ಲ ಮೆಸ್ ಮೆಸ್ ಆಗ್ಬಿಟ್ಟಿತ್ತು. ಆದ್ರೆ ಈಗ ರೀಸೆಂಟ್ ಆಗಿ ವಿಡಿಯೋ ಬಿಟ್ಟಿನಲ್ಲ, ಅದ್ರಾಗ ಮೇಕಪ್ ನೋಡಿ ಫೌಂಡೇಶನ್ ಶೇಡ್ ಐತೆ ಅನ್ನಕತ್ತಿದ್ರು. ಅದಕ್ಕೆ ನಾ ಇವತ್ತು ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಕರೆಕ್ಟ್ ಫೌಂಡೇಶನ್ ಶೇಡ್ ಹೆಂಗ್ ಸೆಲೆಕ್ಟ್ ಮಾಡ್ಬೇಕಂತ ನನ್ನ ಕಡೆ ಒಂದು ಟ್ರಿಕ್ ಐತಿ. ಇನ್ಸ್ಟಾಗ್ರಾಮ್ ಒಳಗೆ ಒಂದು ಕಲರ್ ಪಿಕ್ಕರ್ ಅಂತ ಒಂದು ಫೀಚರ್ ಐತಿ. ಅಲ್ಲಿ ನಿಮ್ ಕ್ಲಿಯರ್ ಕ್ಲೋಸ್ ಶೇಡ್ ಪಿಕ್ಚರ್ ನ ಸೆಲೆಕ್ಟ್ ಮಾಡ್ಕೊಂಡು ಪರ್ಪಲ್ ಆಪ್ ಒಳಗೆ ಹೋಗಿ NYBe serum foundation ಅಂತ ಸರ್ಚ್ ಮಾಡ್ರಿ. ಅಲ್ಲಿರೋ ಶೇಡ್ ಚಾರ್ಟ್ ನೋಡಿ ನಿಮ್ ಕಲರ್ಕ ಮ್ಯಾಚ್ ಮಾಡ್ಕೋರಿ. ಅಂಡ್ ನನ್ನ ಸ್ಕಿನ್ನಿಗೆ ಮ್ಯಾಚ್ ಆಗಿದ್ದ ಶೇಡು ವಾರ್ಮ್ ಮಿಲ್ಕ್ ನಂಬರ್ 9. ಈ ಫೌಂಡೇಶನ್ ಸ್ಕಿನ್ ನ ಹೈಡ್ರೇಟ್ ಮಾಡುತ್ತೆ ಅಂಡ್ ಸ್ಮೂತ್ ಬೇಸ್ನು ಕೊಡುತ್ತೆ ಅಂಡ್ ಸ್ಕಿನ್ ಲೈಟ್ ಕವರೇಜ್ನು ಕೊಡುತ್ತೆ. ಮತ್ತಿದು ಅಂಡರ್ 300 ಒಳಗ ಬರುತ್ತೆ. Product purplle.com and app ಒಳಗ ಅವೈಲೇಬಲ್ ಐತಿ. ಇಲ್ಲ ಕೊಟ್ಟಿರೋ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿ ಆರ್ಡರ್ ಮಾಡ್ಬೋದು.